ಆತ್ಮೀಯ ಪಾಲಕರೇ, ಗೋಲ್ಡನ್ ಅಪಾರ್ಚುನಿಟಿ ನವೋದಯ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಎರಡು ಸಾವಿರದ ಇಪ್ಪತ್ತಾರು ಆನ್ಲೈನ್ ಅರ್ಜಿ ಪ್ರಕಟವಾಗಿದೆ. ಆತ್ಮೀಯರೇ, ಸಿ ಬಿ ಎಸ್ ಸಿ ಪಠ್ಯಕ್ರಮ, ಉಚಿತ ಶಿಕ್ಷಣ, ಉಜ್ವಲ ಭವಿಷ್ಯ. ಈ ವಿಡಿಯೋದಲ್ಲಿ ಕಡೆಯ ದಿನಾಂಕ, ಬೇಕಾಗುವ ಪ್ರಮುಖ ದಾಖಲಾತಿಗಳು, ಅರ್ಜಿ ಸಲ್ಲಿಸಲು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ವಸತಿ ಶಾಲೆಗಳ ಮಾಹಿತಿಗಾಗಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿನಲ್ಲಿ ಎಂಟನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕ ಅಥವಾ ಬಾಲಕಿಯರು, ಅವರು state, C B S C, I C S C ಪಠ್ಯಕ್ರಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ನವೋದಯ ಲೀಸ್ಟ್ ಅಂದರೆ ಲ್ಯಾಟ್ರಲ್ ಎಂಟ್ರೆನ್ಸ್ ಸೆಲೆಕ್ಷನ್ ಟೆಸ್ಟ್ ಅರ್ಜಿಯನ್ನು ಸಲ್ಲಿಸಬಹುದು. ನವೋದಯ ವಿದ್ಯಾಲಯದಲ್ಲಿ ಒಂಬತ್ತನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಉಚಿತ ಶಿಕ್ಷಣ ಎಲ್ಲ ವರ್ಗದ ಬಾಲಕ ಬಾಲಕಿಯರಿಗೆ. ನಾವು ಎಂಟನೇ ತರಗತಿ ಓದುತ್ತಿರುವ ಬಾಲಕ ಬಾಲಕಿಯರಿಗೆ ನವೋದಯ ವಿದ್ಯಾಲಯದಲ್ಲಿ ಒಂಬತ್ತನೇ ತರಗತಿಗಾಗಿ ಆನ್ಲೈನ್ ತರಗತಿಗಳು, ಅದು ವಿಕ್ಟರಿ ನವೋದಯ ಬ್ಯಾಚ್. ಆತ್ಮೀಯ ಪಾಲಕರೇ, ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳಾಗಿವೆ. ಆನ್ಲೈನ್ ತರಗತಿಯ ಸಮಯ ಬೆಳಿಗ್ಗೆ ಆರರಿಂದ ಏಳು ಪ್ರತಿದಿನ ಇರುತ್ತದೆ. ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪಿನಲ್ಲಿ weekly test, question paper, model paper ಸಹ ತೆಗೆದುಕೊಳ್ಳುತ್ತೇವೆ. ಆನ್ಲೈನ್ ತರಗತಿಗಳು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಒಂಬತ್ತನೇ ತರಗತಿ ಅರ್ಜಿ ಸಲ್ಲಿಸಲು ಅರ್ಜಿಯ ಕಡೆಯ ದಿನಾಂಕ ಇಪ್ಪತ್ತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ. ಎಂಟನೇ ತರಗತಿಯಲ್ಲಿ ಓದುತ್ತಿರುವ ಬಾಲಕ ಬಾಲಕಿಯರು ಈ ಜನ್ಮ ದಿನಾಂಕವನ್ನು ಹೊಂದಿದರೆ ಅರ್ಜಿ ಹಾಕಲು ಸಾಧ್ಯವಾಗುತ್ತದೆ. ಒಂದು ಐದು ಎರಡು ಸಾವಿರದ ಹನ್ನೊಂದರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿಮೂರರ ಮಧ್ಯೆ ಜನಿಸಿರಬೇಕು. ಈ ಒಂದು ಮತ್ತು ಮೂವತ್ತೊಂದರಂದು ಜನಿಸಿದರೂ ಸಹ ಅರ್ಜಿ ಹಾಕಲು ಅರ್ಹರಾಗಿರುತ್ತಾರೆ. ಪರೀಕ್ಷಾ ಮಾಧ್ಯಮ ಅಂದರೆ ನವೋದಯ ಒಂಬತ್ತನೇ ತರಗತಿ, ಇಲ್ಲಿ ಪರೀಕ್ಷಾ ಮಾಧ್ಯಮವು ಇಂಗ್ಲೀಷ್ ಆಗಿರುತ್ತದೆ. ನಾವು ಸಹ ಆನ್ಲೈನ್ ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ತೆಗೆದುಕೊಳ್ಳುತ್ತೇವೆ. ಇಲ್ಲಿ ಪರೀಕ್ಷಾ ದಿನಾಂಕ ಏಳನೆಯ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರಂದು ಇರುತ್ತದೆ. ಅಲ್ಲಿವರೆಗೆ ನಾವು ಆನ್ಲೈನ್ ತರಗತಿಗಳನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ನಮ್ಮ ವಾಟ್ಸಪ್ ನಂಬರಿಗೆ ನಿಮ್ಮ ಮಗುವಿನ ಹೆಸರು, ಜಿಲ್ಲೆ ಮತ್ತು ತರಗತಿಯನ್ನು ಕಳಿಸಿದರೆ ನಾವು ನಿಮಗೆ ಫಾರ್ಮೆಟನ್ನು ಸಹ ಕಳಿಸುತ್ತೇವೆ. ಅರ್ಜಿ ಹಾಕಲು ಬೇಕಾಗುವ ಪ್ರಮುಖ ದಾಖಲಾತಿಗಳನ್ನು ಕಳಿಸುತ್ತೇವೆ. ಇಲ್ಲಿ ನೋಡೋಣ, ಯಾವ ಪ್ರಮುಖ ದಾಖಲಾತಿಗಳು ಬೇಕಾಗುತ್ತವೆ. ಒಂದನೆಯದಾಗಿ ವಿದ್ಯಾರ್ಥಿಯ ಕಲರ್ ಪಾಸ್ಪೋರ್ಟ್ ಸೈಜ್ ಫೋಟೋ. ಅದು ಎಂಟನೇ ತರಗತಿಯಲ್ಲಿ ಓದುತ್ತಿರುವಾಗ ಅದನ್ನು ತೆಗೆದುಕೊಂಡಿರಬೇಕು. ಎರಡನೆಯದಾಗಿ ವಿದ್ಯಾರ್ಥಿಯ ಮತ್ತು ತಂದೆ ಅಥವಾ ತಾಯಿಯ ಸಹಿ ಬಿಳಿ ಹಾಳೆಯ ಮೇಲೆ ಮತ್ತು ವಿದ್ಯಾರ್ಥಿಯ ಪೆನ್ ನಂಬರ್ ಮತ್ತು ಅಪಾರ್ I D ಬೇಕಾಗುತ್ತದೆ. ಇದನ್ನು ಶಾಲೆಯ ಮುಖ್ಯ ಗುರುಗಳಿಂದ ಪಡೆಯಬಹುದು. ಆತ್ಮೀಯರೇ, ನಿಮ್ಮ ಮಗುವಿನ ಅರ್ಜಿಯನ್ನು ಸರಿಯಾದ ಕ್ರಮದಲ್ಲಿ ಹಾಕಬೇಕೇ? ಹಾಗಾದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೂಕ್ತ ದಾಖಲಾತಿಗಳನ್ನು ಕಳಿಸಿದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಒಂಬತ್ತನೇ ತರಗತಿಗಾಗಿ ಹಾಕಿಕೊಡುತ್ತೇವೆ. ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಶಾಲೆಯ ಅವಧಿಯ ಮುಂಚೆ, ಅಂದರೆ ಬೆಳಿಗ್ಗೆ ಆರರಿಂದ ಏಳು ಗಂಟೆ. ಆತ್ಮೀಯರೇ, ಇದು ಆನ್ಲೈನ್ ತರಗತಿಗಳಾಗಿರುತ್ತವೆ ಇಂಗ್ಲಿಷ್ ಮಾಧ್ಯಮದಲ್ಲಿ. ನವೋದಯ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ.